ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾಜ್ಯಾದ್ಯಂತ ಹೋಳಿ ಹಬ್ಬದ ಆಚರಣೆ ನಡೀತದೆ. ಹೋಳಿ ಹಬ್ಬದ ಮುಂದಿನ ದಿನ ಕಾಮಣ್ಣ ಮತ್ತು ರತಿದೇವಿಯನ್ನು ಕುಣಿಸುವುದು, ಪೂಜೆ ಮಾಡುವುದು ಇಲ್ಲಿಯ ದೊಡ್ಡ ವಾಡಿಕೆಯಾಗಿದ್ದು, ಅದರಲ್ಲೂ ಮುಳಮುತ್ತಲ ಗ್ರಾಮದಲ್ಲಿ ಒಂದು ಇತಿಹಾಸದ ಸೃಷ್ಟಿಯ ಹಿಂದಿನ ಹಬ್ಬವನ್ನು ಆಚರಿಸ್ಕೊಳ್ತಾ ಬಂದಿದ್ದಾರೆ. ಆ ಇತಿಹಾಸವನ್ನು ನಾವು ತಿರುಚಿ ನೋಡೋಣ ಬನ್ನಿ. ನಾವು ಇಂದು ಧಾರವಾಡ ತಾಲೂಕಿನ ಮುಳಮುತ್ತಲ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ವಿಶೇಷ ಹಬ್ಬವಾಗಿದ್ದು ಈ ಹೋಳಿ ಮತ್ತು ಕಾಮಣ್ಣನ ಕುಣಿಸಿ ಪ್ರಾರ್ಥನೆ ಮಾಡ್ತಾರೆ. ಕಾಮಣ್ಣ ಇಲ್ಲಿ ಯಾವ ಕಷ್ಟವಿದ್ದರೂ ಬೇಡಿಕೊಂಡರೆ ಅವರಿಗೆ ನೆರವೇರುತ್ತದೆ ಮತ್ತು ಮಕ್ಕಳಾಗದಿದ್ದವರು ಇಲ್ಲಿ ಬೇಡಿಕೊಂಡ್ರೆ ಖಂಡಿತವಾಗಿಯೂ ಮಕ್ಕಳಾಗ್ತದೆ ಎನ್ನುವುದು ಇಲ್ಲಿ ಜನರ ನಂಬಿಕೆ. ಇನ್ನು ಮುಳಮುತ್ತಲ ಗ್ರಾಮದ ಇತಿಹಾಸವನ್ನು ನಾವು ತಿರುಚಿ ನೋಡಿದರೆ ಈ ಗ್ರಾಮದಲ್ಲಿ ಮೈದುನ ಮತ್ತು ಅತ್ತಿಗೆಯ ನಡುವೆ ನಡೆದಂಥ ಒಂದು ಘಟನೆ ಇದು. ಒಂದಾನೊಂದು ಕಾಲದಲ್ಲಿ ನಡೆದಂಥ ಒಂದು ಘಟನೆಯಾಗಿದ್ದು, ಅತ್ತಿಗೆ ತನ್ನ ಮೈದುನನ್ನು ಹೀಯಾಳಿಸ್ತಾ ಇರ್ತಾಳೆ. ನಿನ್ನ ದರ್ಪ ಏನಿದ್ರು ಇಲ್ಲಿ, ನೀ ಏನು ಅಣ್ಣಿಗೆರೆಯಿಂದ ಕಾಮಣ್ಣನ ತಲೆ ತಂದಿರುವ ರೀತಿಯಲ್ಲಿ ಮಾತಾಡ್ತೀಯ ಅಂತ ಆಕೆ ಮೈದನನ್ನು ಹೀಯಾಳಿಸಿದಂಥ ಸಂದರ್ಭದಲ್ಲಿ ಮೈದ ಅದನ್ನೇ ಮನಸ್ಸಿಗೆ ಇಟ್ಟುಕೊಂಡು ಅಣ್ಣಿಗೆರೆಗೆ ಹೋಗಿ ಅಲ್ಲಿಯ ಕಾಮಣ್ಣನ ಒಂದು ತಲೆಯನ್ನು ಕಟ್ಕೊಂಡು ಬರ್ತಾನೆ. ಬರಬೇಕಾದ್ರೆ ಅವನನ್ನು ಅಲ್ಲಿಯ ಜನರು ದಾಳಿ ಮಾಡ್ತಾರೆ. ದಾಳಿಯಿಂದ ತಪ್ಪಿಸಿಕೊಂಡು ಅಲ್ಲಿಂದ ಪಾರಾಗುವ ಸಂದರ್ಭದಲ್ಲಿ ಅವನ್ನ ಬೆನ್ನಟ್ಟಿ ಅವನನ್ನು ಕಡಿತಾ ಇರ್ತಾರೆ. ಆದರೂ ಕೂಡ ಅವನು ಬಗ್ಗದೆ ಈ ಭಾಗಕ್ಕೆ ಬಂದು ಆ ತಲೆಯನ್ನು ಈ ವಲಯದಲ್ಲಿ ಇಟ್ಟು ಮತ್ತು ತನ್ನ ತಲೆಯನ್ನು ಕೂಡ ಕಟ್ಕೊಂಡು ಈ ವಲಯದಲ್ಲಿ ಆಗ್ತಾನೆ. ಇದು ನೋಡಿದರೆ ಕನ್ನಡದ ಚಲನಚಿತ್ರ ಕಾಟೇರ ಸಿನಿಮಾವನ್ನು ಹೊಂದುವ ರೀತಿಯಲ್ಲಿ ಈ ಇತಿಹಾಸ ಇದೆ. ಈ ಇತಿಹಾಸವನ್ನೇ ತಿಳಿದು ಆ ಕಾಟೇರ ಚಿತ್ರವನ್ನು ನಿರ್ಮಾಣ ಮಾಡಿದರೋ ಎನ್ನುವ ರೀತಿಯ ಇತಿಹಾಸ ಇರುವಂಥ ಒಂದು ಈ ಮುಳುಮುತ್ತಲ ಗ್ರಾಮದ ಕಾಮಣ್ಣನ ಒಂದು ಕಥೆಯಾಗಿದೆ. ಅರ್ಥವಾಗಿ ಮುಳಮುತ್ತಲದಲ್ಲಿ ಈಗಲೂ ಕೂಡ ಕಾಮಣ್ಣನ ವಿಶೇಷ ಹಬ್ಬದ ಆಚರಣೆಯನ್ನು ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಸಾವಿರಾರು ಜನ ಇಲ್ಲಿ ಈಗ ಬಂದು ಈ ಕಾಮಣ್ಣನ ದರ್ಶನ ಪಡೆದು ತಮ್ಮ ಕಷ್ಟಗಳನ್ನು ಈ ಕಾಮಣ್ಣನ ಹತ್ತಿರ ಹೇಳಿಕೊಡ್ತಾರೆ. ಇದು ಒಂದು ವರ್ಷದೊಳಗೆ ಇದು ಪರಿಹಾರ ಆಗ್ತದೆ ಎನ್ನುವುದು ಇಲ್ಲಿ ಜನರ ವಾಡಿಕೆ. ನಿಮಗೆ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಕಾಮಣ್ಣನ ಒಂದು ದರ್ಶನವನ್ನು ನೀವು ಈಗ ಮಾಡ್ತಾ ಇದ್ದೀರಾ. ಪ್ರತಿಯೊಬ್ಬರೂ ಕೂಡ ಇಲ್ಲಿ ಬಂದು ಕಾಮಣ್ಣನ ದರ್ಶನ ಮಾಡಿ ತಮ್ಮ ಕಷ್ಟಗಳನ್ನು ಇಲ್ಲಿ ಹೇಳ್ಕೊಳ್ತಾರೆ. ಅದರಲ್ಲೂ ವಿಶೇಷ ಅಂದರೆ ಇದು ರಾತ್ರಿ ಎಲ್ಲವೂ ಕೂಡ ಆಚರಣೆ ಇರ್ತದೆ ಮತ್ತು ಇಲ್ಲಿ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಕಾಮಣ್ಣನ ಒಂದು ದರ್ಶನ ಮಾಡ್ತಾ ಇರ್ತಾರೆ. ಅದರಲ್ಲಿಯೂ 4 ಗಂಟೆ ರಾತ್ರಿಯ ಸಮಯದಲ್ಲಿ ಕಾಮಣ್ಣನ ದಹನಕ್ಕೆ ಬೆಂಕಿ ಇಡ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಅಣ್ಣಿಗೆರೆಯ ಯಾವುದೇ ಒಬ್ಬ ವ್ಯಕ್ತಿಯು ಇದ್ದರೂ ಕೂಡ ಆ ತಲೆ ಕೆಳಗಡೆ ಬೀಳುವುದಿಲ್ಲ ಅನ್ನುವುದು ವಾಡಿಕೆಗಿಂತ ಇದು ಸತ್ಯ. ಯಾಕಂದರೆ ಈಗ ಒಂದು 2-3 ವರ್ಷದ ಹಿಂದೆ ಒಬ್ಬ ಪೊಲೀಸ್ ಹುದ್ದೆಯವನು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆದರೆ ಅವನು ಅಣ್ಣಿಗೆರೆಯವನು ಎಂದು ತಿಳಿದಿರುವುದಿಲ್ಲ. ಕಾಮ ದಹನ ಮಾಡಬೇಕಂದ್ರೆ, ಕಾಮಣ್ಣನ ದಹನ ಮಾಡಬೇಕಂದ್ರೆ ಅದ್ರ ತಲೆ ಕೆಳಗಡೆ ಬೀಳುವುದೇ ಇಲ್ಲ. ಅವಾಗ ಎಷ್ಟು ಕೇಳಿಕೊಂಡ್ರೂ ಯಾರಿಗೂ ಗೊತ್ತಾಗಲ್ಲ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಇದ್ದರೆ ಅಂತ ಗೊತ್ತಾಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಆ ಪೊಲೀಸ್ ಇಲಾಖೆಯ ಸಿಬ್ಬಂದಿಯನ್ನು ಆ ಊರಿನಿಂದ ಹೊರಗಡೆ ಕಳಿಸಿದ ನಂತರವೇ ಆ ಕಾಮಣ್ಣನ ತಲೆ ಕೆಳಕ್ಕೆ ಉಳಿತು ಅನ್ನುವುದು ನಮಗೂ ಈ ಇತ್ತೀಚಿನ ದಿನಗಳಲ್ಲೇ ತಿಳಿದಿರುವಂಥ ಒಂದು ಘಟನೆ. ಅದರಲ್ಲೂ ಸುಮಾರು 4 ಗಂಟೆಗೆ ಆ ಸಂದರ್ಭದಲ್ಲಿ ಕಾಮಣ್ಣನ ದಹನಕ್ಕೆ ಬೆಂಕಿಯನ್ನು ಇಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಮತ್ತು ಇಡೀ ರಾತ್ರಿ ಆ ಮುಳ್ಳುಮುತ್ತಲ ಗ್ರಾಮದ ಯುವಕರು ಮಚ್ಚು, ಕೊಡ್ಲಿ, ತಲವಾರುಗಳನ್ನು ಹಿಡಿದು ಆ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಯಾಕಂದರೆ ಅದು ಆ ಊರಿನ ಒಂದು ಪ್ರತಿಷ್ಠೆಯಾಗಿದೆ. ಯಾಕಂದರೆ ಕಾಮಣ್ಣನ ತಲೆ ಏನಾದರೂ ಬೇರೆ ಊರು ಅಂದರೆ ಅಣ್ಣಿಗೆರೆ ಗ್ರಾಮದವರು ಇತಿಹಾಸವನ್ನು ಬೇರೆ ಕಡೆಗೆ ಕರ್ಕೊಂಡೋಗ್ಬೇಕು ಅಂತ ಏನಾದ್ರು ಪ್ರಯತ್ನ ಪಟ್ಟಂಥ ಒಂದು ಸಂದರ್ಭದಲ್ಲಿ ಆ ಮುಳ್ಳಮುತ್ತಲ ಗ್ರಾಮದ ಕಾಮಣ್ಣನ ಒಂದು ತಲೆಯನ್ನು ರಕ್ಷಿಸೋಕ್ಕೋಸ್ಕರ ಇಡೀ ರಾತ್ರಿ ಮಚ್ಚು, ಕೊಡ್ಲಿ, ತಲವಾರುಗಳನ್ನು ಹಿಡಿದು ಆ ಜಾತ್ರೆಯಲ್ಲಿ ಅಡ್ಡಾಡ್ತಾ ಇರ್ತಾರೆ. ಹಾಗೇನಾದರೂ ಆ ತಲೆ ಏನಾದರೂ ಬೇರೆ ಗ್ರಾಮದ ಕಡೆಗೆ ಹೋದರೆ ಅದು ಆ ಊರಿನ ಒಂದು ಪ್ರತಿಷ್ಠೆಯೂ ಕೂಡ ಆಗಿದೆ. ಆ ಪ್ರತಿಷ್ಠೆಯನ್ನು ಉಳಿಸ್ಲಿಕ್ಕೋಸ್ಕರ ಈಗ ಹಲವಾರು ಯುವಕರು ತಲವಾರುಗಳನ್ನು ಹಿಡಿದು ಈ ಜಾತ್ರೆಯಲ್ಲೇ ಪಾಲ್ಗೊಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಅದನ್ನೂ ಕೂಡ ನಿಮಗೆ ತೋರಿಸ್ತೀನಿ. ಅಲ್ಲಿಂದ ಪ್ರಸಾದವನ್ನು ನಾವು ನೋಡಲಿಕ್ಕೆ ಬಂದರೆ ಕೊಪ್ರಿಕೆಯಲ್ಲಿ ಪ್ರಸಾದಗಳನ್ನು ಮಾಡಿದ್ದಾರೆ. ಸಾಂಬಾರು, ಅನ್ನ ಮತ್ತು ಪಾಯಸವನ್ನು ಇಲ್ಲಿ ಸಂದರ್ಭದಲ್ಲಿ ಮಾಡಿರ್ತಾರೆ. ನಿಮ್ಗೆ ಅನ್ನದ ರಾಶಿಗೆ ಕಡೆಯಾಗ ನಿಮ್ಮನ್ನು ಕರ್ಕೊಂಡೋಗ್ತೇನೆ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಸಾದವನ್ನು ತಯಾರು ಮಾಡಿದ್ದಾರೆ. ಯಾಕಂದರೆ ಇಡೀ ರಾತ್ರಿ ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಅದಕ್ಕಾಗಿ ಇಲ್ಲಿ ಅನ್ನ ಮತ್ತು ಸಾಂಬಾರು ಪ್ರಸಾದವನ್ನು ಇಲ್ಲಿ ವಿತರಣೆ ಮಾಡ್ತಾರೆ. ಇಲ್ಲಿಂದ ನಾನು ನಿಮಗೆ ಈಗ ಜಾತ್ರೆ ಕಡೆ ಕರ್ಕೊಂಡೋಗ್ತೀನಿ. ಯಾಕಂದರೆ ಯುವಕರು ಯಾವ ರೀತಿ ಮಚ್ಚು ಕೊಡ್ಲಿಗಳ ಮುಖಾಂತರ ಈ ಜಾತ್ರೆಯಲ್ಲಿ ಓಡಾಡ್ತಾ ಇರ್ತಾರೆ ಅನ್ನುವ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ.
ಈಗ ನೋಡ್ತಾ ಇರ್ಬೋದು, ಹಳ್ಳಿ ಈ ಊರಿನ ಯುವಕರು ಮಚ್ಚು, ಕೊಡ್ಲಿ ಮತ್ತು ತಲವಾರುಗಳನ್ನು ಇಟ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಇದು ಪೊಲೀಸ್ ಇಲಾಖೆಯ ಮುಂದೆಗಡೆ ಅಡ್ಡಾಡಿದ್ರು ಕೂಡ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಯಾಕಂದರೆ ಈ ಊರಿನ ಪ್ರತಿಷ್ಠೆಯಾಗಿದೆ. ಈ ಕಾಮ ಅಣ್ಣನ ದಹನದಲ್ಲಿ ಕೆಟ್ಟತನ ಸುಟ್ಟು ಒಳ್ಳೆತನ ಬೆಳೆಯಲಿ ಎನ್ನುವುದು ನಮ್ಮೆಲ್ಲರ ಆಸೆ. ಈ ಥರದ ಹಲವಾರು ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸೋಮಶೇಖರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಬೇಕಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.